ತಿರುಪ್ಪಾವೈನ ಹನ್ನೊಂದನೇ ಪದ್ಯ. ಕಟ್ರಕ್ಕರವೈ ಕಣಂಗಳ್ ಪಲಕ್ಕರಂದುಂ ಶೆಟ್ರಾರ್ ತಿರುವಳಿಚೆನ್ರುಂ ಶೆನ್ರೋಜುಂ ಕುಟ್ರಮಿಲ್ಲಾದ ಕೋಮಲರದಂ ಪೊರ್ಕುಡಿಯೇ ಪುಟ್ರಮರೆಲ್ಲಾ ಪುನಮೈಲೇ ಪೋದುರಾಯ್ ಶುಟ್ರತ್ತು ತೋಳ್ಮಾರ ಎಲ್ಲಾரும் வந்து நின் முத்தம் பொகந்த முகில் வண்ணன் பேர்பாடா சிற்றாதே பேசாதே செல்வப் பெண்டாட்டி நீ எற்றும் மருங்கும் பொருளேளோ ரெம்பாவாய். ತಿರುಪ್ಪಾವೈನ ಹನ್ನೊಂದನೇ ಪದ್ಯದ ತಾತ್ಪರ್ಯವನ್ನು ಶುರು ಮಾಡೋ ಮೊದಲು ಒಂದು ಸಣ್ಣ ರೀಕ್ಯಾಪ್ನ ಮಾಡೋಣ. ಒಂದು ಸಣ್ಣ ವಿಡಿಯೋನ ಹಾಕಿದ್ದೀನಿ, ಅದನ್ನು ನೋಡಿ ಹಾಗೆ ಮುಂದಕ್ಕೆ ಹೋಗೋಣ.
ಆಂಡಾಳ್ ತಿರುವಳಿಗಡೆ ಶರಣು. ನೀಲಾತುಂಗಸ್ತನಗಿರಿತಟೀ ಸುಪ್ತಮುದ್ಧೋದ ಕೃಷ್ಣಂ ಪಾರಾರ್ಥಂ ಸ್ವಂ ಸ್ವಚ ಸ್ವತಃಸರಶ್ಚಿದ್ದಮಧ್ಯಾಪಯಂತಿ ಸೋಸಿಷ್ಠಾಯಾಂ ಸಜನಿಗಳಿತಾಂ ಯಾಂ ಕಲಾದ್ಭುತ್ಯ ಭುಂಕ್ತೆ ಗೋದಾ ತಸ್ಮೈ ನಮಮಿದಮಿದಂ ಭೂವ ಏವಾಸ್ತು ಭೂಯಃ. ಜೈ ಶ್ರೀಮನ್ನಾರಾಯಣ. ನಾವು ಧನುರ್ಮಾಸದಲ್ಲಿ ಗೋದಾದೇವಿ ವ್ರತ ಅಂತ ಮಾಡ್ತಾ ಇರ್ತೀವಿ. ಆ ಗೋದಾದೇವಿ ತಮಿಳ್ನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ ಎಲ್ಲ ತುಂಬ ಇದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆನೇ ಇದನ್ನು ಮಾಡೋದು. ಆದರೆ ಕೃಷ್ಣನ ದೇವಸ್ಥಾನಗಳಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಈ ಗೋದಾದೇವಿ ಯಾರು ಅಂತ ಹೇಳಿದ್ರೆ ಅವಳು ಶ್ರೀದೇವಿ ಸ್ವರೂಪ ಆಗಿರ್ತಾಳೆ. ಶ್ರೀದೇವಿ ಸ್ವರೂಪವಾಗಿ ಅವಳು ವಿಷ್ಣು ಚಿತ್ತರಿಗೆ ತುಳಸಿ ವನದಲ್ಲಿ ಶ್ರೀವಳ್ಳಿ ಪುತ್ತೂರಿನಲ್ಲಿ ಸಿಗ್ತಾಳೆ. ಈ ವಿಷ್ಣು ಚಿತ್ತರು ಯಾರು ಅಂದರೆ ಈ ಗರುಡ ಆಳ್ವಾರವರು. ಅಂದರೆ ಗರುಡನ ಗರುಡ ಭೂಮಿ ಮೇಲೆ ವಿಷ್ಣು ಚಿತ್ತರ ಅವತಾರವಾಗಿ ಬಂದಿರ್ತಾರೆ. ಇದರದ್ದು ಹಿಂದಿನ ಕತೆ ಸಹ ಭಾಳ ದೊಡ್ಡದಾಗಿದೆ. ಯಾವಾಗ ಶ್ರೀದೇವಿ ಭೂಮಿಯಲ್ಲಿ ಆ ಕೊಚ್ಚೆಯಲ್ಲಿ ಬಿದ್ದಾಗ ವಿಷ್ಣು ಮೇಲ್ಗಡೆ ಕರ್ಕೊಂಬರ್ಬೇಕು, ಕರ್ಕೊಂಡು ಬಂದಾಗ ಅವಳು ಹೇಳ್ತಾಳೆ, ನೀವು ಎಷ್ಟು ಕಾರುಣ್ಯವನ್ನು ತೋರಿಸ್ತೀರಾ, ಯಾರು ಎಂಥ ಕೊಚ್ಚೆನಲ್ಲಿ ಬಿದ್ದಿರಲಿ, ಎಂಥದ್ರಲ್ಲೇ ಬಿದ್ದಿರಲಿ, ನಿಮ್ಮ ನಾಮಸ್ಮರಣೆ ಮಾಡಿದರೆ ಸಾಕು, ಅವರನ್ನು ಮೇಲೆ ಎತ್ತು ಬಿಡ್ತೀರಾ ಅಲ್ಲ, ಇದು ಎಲ್ಲರಿಗೂ ತಿಳಿಬೇಕು, ಅದನ್ನು ನೀವೇ ಹೇಳಬಾರ್ದಾ ಅಂತ ಶ್ರೀದೇವಿ ಕೃಷ್ಣನನ್ನು ಕೇಳಿದಾಗ, ಭಗವಂತನನ್ನು ಕೇಳಿದಾಗ ಕೃಷ್ಣ ಹೇಳ್ತಾನೆ, ನಾನೇ ನನ್ನ ಬಗ್ಗೆ ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ, ಆಚಾರ್ಯರು, ಗುರುಗಳು, ಆಳ್ವಾರು ಇವ್ರನ್ನ ನಾನು ಭೂಮಿ ಮೇಲೆ ಕಳಿಸ್ತೀನಿ, ಅವರು ನನ್ನ ಬಗ್ಗೆ ಹೇಳ್ತಾರೆ ಅಂತ ಹೇಳಿದ ತಕ್ಷಣ ಈ ಗರುಡದೇವರು ಮೊದಲು ವಿಷ್ಣು ಚಿತ್ತರಾಗಿ ಭೂಮಿಯಲ್ಲಿ ಅವತರಿಸ್ತಾರೆ. ವಿಷ್ಣು ಚಿತ್ತರು ಅಂತ ಹೇಳಿದ್ರೆ ಅವರು ಅವರ ಮನಸ್ಸಲ್ಲಿ ಯಾವಾಗಲೂ, ಅವರ ಚಿತ್ತಲ್ಲಿ ಯಾವಾಗಲೂ ವಿಷ್ಣು ಇರ್ತಾನೆ. ಯಾವಾಗ ಇವರು ನಾನು ಪ್ರಪಂಚಕ್ಕೆಲ್ಲ ಕೃಷ್ಣನ ಬಗ್ಗೆ ಹೇಳಬೇಕು ಅಂತ ವಿಷ್ಣು ಚಿತ್ತರು ಬಂದು ಭೂಮಿ ಮೇಲೆ ಬರ್ತಾರೋ ಆವಾಗ ಈ ಶ್ರೀದೇವಿ ಸಹ ಗೋದಾದೇವಿ ಥರ ಅವತಾರ ತಗೋತಾಳೆ. ನೀವು ನೋಡಿರ್ಬೋದು, ಸೀತಾದೇವಿ, ಇವರ ಸೀತಾದೇವಿ ಆಗಲಿ ಗೋದಾದೇವಿ ಆಗಲಿ ಯಾರ ಹೊಟ್ಟೆನಲ್ಲೂ ಹುಟ್ಟು ಬರೋಲ್ಲ. ಯಾಕಂದರೆ ಅವಳು ಜಗನ್ಮಾತೆ, ಅವಳ ಹೊಟ್ಟೆಯಲ್ಲಿ ನಾವೆಲ್ಲ ಹುಟ್ಟು ಬರ್ತೀವಿ ಹೊರತು ಅವಳು ಯಾರು ಹೊಟ್ಟೆನಲ್ಲಿ ಹುಟ್ಟು ಬರೋಲ್ಲ. ಹಾಗಾಗಿ ಅವ್ರೇನು ಮಾಡ್ತಾರೆ, ಭೂಮಿಯಲ್ಲಿ ಸಿಗ್ತಾರೆ ನಮಗೆ. ಅಂಥದ್ದು ಶ್ರೀವಳ್ಳಿ ಪುತ್ತೂರಂತ ಒಂದು ಸುಂದರವಾದ ಜಾಗ. ಆ ಜಾಗದಲ್ಲಿ ತುಂಬ ಬೈ ನೇಚರ್ ತುಂಬ ಚೆನ್ನಾಗಿರುತ್ತೆ. ಹಸುಗಳು ಎಲ್ಲ ಸಮೃದ್ಧವಾಗಿ ಹಾಲು ಕೊಡ್ತಾ ಇರುತ್ತೆ, ತೆನೆಗಳೆಲ್ಲ ತುಂಬ ಸಂದ ಸಮೃದ್ಧವಾಗಿರುತ್ತೆ. ಆ ಜಾಗವನ್ನು ಭಗವತಿ ಆ ಜಾಗವನ್ನು ಭಗವತಿ ಚೂಸ್ ಮಾಡ್ಕೋತಾಳೆ ಬರಬೇಕು ಅಂತ ಹೇಳಿಬಿಟ್ಟು. ಅಲ್ಲಿ ಭಗವಂತ ವಟಪತ್ರಶಾಹಿಯಾಗಿ ಇರ್ತಾನೆ. ಆ ಒಂದು ಅಲ್ಲಿ ಒಂದು ದೇವಸ್ಥಾನ ಇರುತ್ತೆ, ಶ್ರೀವಳ್ಳಿ ಪುತ್ತೂರಿನಲ್ಲಿರುವ ದೇವಸ್ಥಾನ ಇದು. ನೀವು ನೋಡ್ಬೋದು ಈ ಶ್ರೀವಳ್ಳಿ ಪುತ್ತೂರಿನಲ್ಲಿ ಹಸುಗಳು ಇದು ಎಲ್ಲ ಎಷ್ಟು ಚೆನ್ನಾಗಿದೆ. ಇವಳು ಅಲ್ಲಿ ಹುಟ್ಟಿದ ಮೇಲೆ ಇವರು ಇವರು ಅದು ಇದು ಏನು ಹೇಳ್ತಾರೆ, ಅವ್ರ ತೋಟದಲ್ಲಿರೋ ಹೂಗಳನ್ನೆಲ್ಲ ತೆಗೆದು ಹಾರ ಮಾಡಿ ಅದನ್ನು ಶ್ರೀನಿವಾಸನಿಗೆ ಅರ್ಪಿಸ್ತಾ ಇರ್ತಾರೆ. ನೋಡಿ ಇಲ್ಲಿ ನೋಡ್ಬೋದು, ಅವಳು ಆ ಶ್ರೀನಿವಾಸನಿಗೆ ಮಾಡಿರೋ ಹಾರವನ್ನು ಇವಳೇ ಹಾಕ್ಕೋತಾಳೆ. ಇವಳೇ ಹಾಕ್ಕೊಂಡು ಹಾಕ್ಕೊಂಡು ಆದಮೇಲೆ ಶ್ರೀನಿವಾಸನ್ಗೆ ಹಾಕ್ತಾನೆ. ಎಷ್ಟೋ ಕಡೆ ತಿರುಪತಿನಲ್ಲೆಲ್ಲ ವಾಸನೆನೂ ತಗೋಬಾರ್ದು ಅಂತ ಬಾಯಿಗೆಲ್ಲ ಬಟ್ಟೆ ಕಟ್ಕೊಂಡು ಕಟ್ತಾರೆ, ಹೂವಿನ ಹೂವು ಕಟ್ತಾರಂತೆ. ಆದರೆ ಇವಳು ನೋಡಿ, ಅವಳು ಹಾಕ್ಕೊಂಡಿದ್ದ ಹಾರವನ್ನು ಭಗವಂತನಿಗೆ ಹಾಕ್ತಾಳೆ. ಅದನ್ನು ನೋಡಿ ವಿಷ್ಣು ಚಿತ್ತರಿಗೆ ಗಾಬರಿಯಾಗಿ ಹೋಗ್ಬಿಡುತ್ತೆ, ಇದೇನಮ್ಮ ನೀನು ಹಾಕ್ಕೊಂಡಿರೋದನ್ನು ಭಗವಂತನಿಗೆ ಅರ್ಪಿಸೋದೇ ಅಂತ. ಹಾಗಂತ ಒಂದಿನ ಅರ್ಪಿಸೋದೇ ಇಲ್ಲ. ಆವಾಗ ಕನಸಿನಲ್ಲಿ ವಿಷ್ಣು ಭಗವಂತ ಬಂದು ವಿಷ್ಣು ಚಿತ್ತರಿಗೆ ಹೇಳ್ತಾರೆ, ಇಲ್ಲ ನನಗೆ ಅವಳು ಹಾಕಿ ತೆಗೆದಂಥ ಹಾರವನ್ನೇ ಅರ್ಪಿಸಿ. ಹಾಗಾಗಿ ಇವಳು ಅವಳು ಹಾಕ್ಕೊಂಡಿದ್ದ ಹಾರವನ್ನೇ ಅರ್ಪಿಸ್ತಾಳೆ. ಮತ್ತು ಈ ತಿರುಪ್ಪಾವೈ ಅಂತ ನಾವು ಏನು ಮೂವತ್ತು ದಿವಸದಿಂದ ಮೂವತ್ತು ಪದ್ಯಗಳನ್ನು ಕೇಳ್ತಾ ಇದ್ದೀವಿ, ಈ ಮೂವತ್ತು ಪದ್ಯಗಳ ಹಾರವನ್ನೂ ಭಗವಂತನಿಗೆ ಹಾಕ್ತಾಳೆ. ಹಾಗೆ ಅವಳನ್ನು ಅವಳೂ ಭಗವಂತನಿಗೆ ಸಂಪ ಸಂ ಸಮರ್ಪಣೆ ಮಾಡ್ಕೊಂಡ್ಬಿಡ್ತಾಳೆ. ಶ್ರೀರಂಗಮ್ಮಲ್ಲಿ ಹೋಗಿ ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ, ಭಗವಂತನ್ನೇ ಮದುವೆ ಆಗ್ತೀನಿ ಅಂತ ಹೇಳಿಬಿಟ್ಟು ಭಗವಂತನಲ್ಲಿ ಶ್ರೀರಂಗಮ್ಮಲ್ಲಿ ಹೋಗಿ ಭಗವಂತನಲ್ಲಿ ಐಕ್ಯಳಾಗ್ಬಿಡ್ತಾಳೆ. ಜೈ ಶ್ರೀಮನ್ನಾರಾಯಣ.
ಹತ್ತು ಪದ್ಯದಲ್ಲಿ ಅವಳು ನಮಗೆ ಏನೆಲ್ಲ ಹೇಳಿದಾಳೆ ಅನ್ನೋದನ್ನು ಒಂದು ಸತಿ ನಾವು ಗಮನಿಸಿದರೆ, ಬೆಳಗಾಗೇಳಬೇಕು ಉಷಾ ಕಾಲದಲ್ಲಿ, ಮತ್ತು ಧನುರ್ಮಾಸದಲ್ಲಿ ನಾವು ಸ್ನಾನ ಮಾಡಿ ಶುಭ್ರರಾಗಬೇಕು, ಆ ಭಗವಂತನ ನಾಮಸ್ಮರಣೆ ಮಾಡಬೇಕು, ಕೆಲವು ನಿಯಮಗಳನ್ನು ಈ ವ್ರತಕ್ಕೆ ಪಾಲಿಸಬೇಕು, ಒಳ್ಳೆ ಮಾತಾಡಬೇಕು, ಭೋಗ ವಸ್ತುಗಳನ್ನು ಬಿಡಬೇಕು, ಎಲ್ಲವನ್ನೂ ಭಗವಂತನಿಗೆ ಸಮರ್ಪಣೆ ಮಾಡೋದನ್ನು ಕಲಿಬೇಕು. ಆವಾಗ ಭಗವಂತ ನಮಗೆ ಒಂದು ಪರೆಯನ್ನು ಕೊಡ್ತಾನೆ, ಅಂದರೆ ಒಂದು ಆಯುಧವನ್ನು ಕೊಡ್ತಾನೆ ಅಂತ ಹೇಳ್ತಾ ಶುರು ಮಾಡ್ತಾಳೆ.
ನಾನು ನಿಮ್ಮನ್ನು ಎಬ್ಬಿಸ್ತೀನಿ, ಭಗವಂತನೂ ಎಬ್ಬಿಸ್ತೀನಿ, ನೀವಿಬ್ಬರು ಒಬ್ರಿಗೊಬ್ರಿಗೆ ಸಮರ್ಪಣೆ ಆಗಬೇಕು ಅಂತ ಅನ್ನುವ ಭಾವದಲ್ಲಿ ಹೇಳ್ತಾ ಹೋಗ್ತಾಳೆ. ಆವಾಗ ಕೆಲವು ನಿಯಮಗಳನ್ನೆಲ್ಲ ನಮಗೆ ವಹಿಸ್ತಾ ಬರ್ತಾಳೆ, ಕೆಲವು ನಿಯಮಗಳನ್ನು ಭಗವಂತನಿಗೂ ಹೇಳ್ತಾಳೆ. ನಮಗೆ ಹೇಳಬೇಕಾದ್ರೆ ಅವಳು ಹೇಳ್ತಾಳೆ, ನಮ್ಮ ಮನಸ್ಸನ್ನು ಒಂದು ಹಗ್ಗದಲ್ಲಿ ಕಟ್ಟಿ ಭಗವ ಅಂದರೆ ಮನಸ್ಸು ಅಂದರೆ ಇಂದ್ರಿಯಗಳನ್ನು ನಾವು ನಿಗ್ರಹ ಮಾಡ್ಕೊಳ್ಬೇಕು. ಅದಕ್ಕೆ ದಾಮೋದರನೇ ಯಶೋದೆ ಅವನಿಗೆ ಸೊಂಟಕ್ಕೆ ಹಗ್ಗವನ್ನು ಕಟ್ತಾಳೆ. ಅಂದರೆ ಅದರ ಅರ್ಥ ಏನು ಅಂತಂದರೆ ನಾವು ನಮ್ಮ ಮನಸ್ಸನ್ನು ಕಟ್ಟಿ ಹಾಕ್ಕೋಬೇಕು, ಭೋಗ ವಸ್ತುಗಳನ್ನು ಬಿಟ್ಟು ಭಗವಂತನಲ್ಲಿ ಶರಣಾಗೋದನ್ನು ಕಲಿಬೇಕು. ಅದಕ್ಕೆ ಈ ತಿರುಮಂತ್ರ ತಿರುಪ್ಪಾವೈ ನಮಗೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾಳೆ. ಆತ್ಮ ಉದ್ಧಾರ ಮಾಡ್ಕೋಬೇಕು, ನಮ್ಮ ಪಾಪಗಳನ್ನೆಲ್ಲ ಕಳೀಬೇಕು, ನಾವು ಈ ಲೋಕದಲ್ಲಿ ಬಾಳೋದು ಹೆಂಗೆ ಅಂತ ಕಲಿಬೇಕು, ಶರೀರ ನಶ್ವರ ಎಂದು ತಿಳಿಸ್ತಾ ಹೋಗ್ತಾಳೆ. ಪರ್ಜನ್ಯನಿಗೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಬೇಕು ಅಂತ ಭಗವಂತ ಪರ್ಜನ್ಯ ವರುಣದೇವನಿಗೆ ಅವಳು ಬೇಡ್ಕೋತಾಳೆ. ನಾವು ಸ್ನಾನ ಎಲ್ಲ ಮಾಡಬೇಕು ಅಂದರೆ ನದಿಗಳಲ್ಲೆಲ್ಲ ತುಂಬಿ ಹರಿತಾ ಇರಬೇಕು, ಹಾಗಾಗಿ ಎಲ್ಲೋ ಏನೋ ಅವಘಡಗಳೆಲ್ಲ ಆಗೋ ಒಂಥರ ನೀರು ಬರೋದು ಬೇಡ, ಎಲ್ಲಿ ಬೇಕೋ ಅಲ್ಲಿ ಸಮೃದ್ಧವಾಗಿ ನೀರು ಬಂದು ಬೆಳೆ ಪಶು ಪಕ್ಷಿಗಳೆಲ್ಲ ಚೆನ್ನಾಗಿರೋ ಥರ ಮಾಡಪ್ಪ ವರುಣದೇವ ಅಂತ ಬೇಡ್ಕೋತಾಳೆ. ಈ ಪಕ್ಷಿಗಳಿಗೆ ಒಂದು ಸಿಸ್ಟಮ್ ಇರುತ್ತೆ, ಅವ್ರು ಬೆಳಿಗ್ಗೆ ಏಳ್ತಾರೆ, ಅವ್ರದ್ದೆಲ್ಲ ಕೆಲಸ ಮುಗಿಸ್ತಾರೆ, ಸಂಜೆ ಆದರೆ ಅವ್ರ ಗೂಡುಗಳೆಲ್ಲ ಸೇರ್ತಾರೆ ಸೇರ್ಕೋತಾರೆ. ಆದರೆ ಈ ಮನುಷ್ಯನಿಗೆ ಸ್ವಲ್ಪ ಆಲಸ್ಯ, ಸ್ವಲ್ಪ ಸೋಂಬೇರ್ತನ ಇರುತ್ತೆ. ಅಂದರೆ ನಾವು ಮಲಗಿಬಿಡ್ತೀವಿ, ಬೆಳಗಾಗಿದೆ ಅಂತಲೇ ಗೊತ್ತಾಗಲ್ಲ. ಪಕ್ಷಿಗಳೆಲ್ಲ ಶಬ್ದ ಮಾಡ್ತಾ ಇರುತ್ತೆ, ಸೂರ್ಯ ಬಂದಿರ್ತಾನೆ. ಇದನ್ನೆಲ್ಲ ಅವಳು ನಮಗೆ ಕೆಲವೊಂದು ವಿಷಯಗಳೆಲ್ಲ ತುಂಬ ಸಿಂಪಲ್ಲಾಗಿ ಹೇಳ್ತಾ ಹೋಗ್ತಾಳೆ. ಪ್ರಕೃತಿ ತುಂಬ ಚೆನ್ನಾಗಿದೆ, ನಾವು ಬೇಗ ಏಳಬೇಕು, ಭಗವಂತನ ಧ್ಯಾನ ಮಾಡಬೇಕು ಅಂತ. ಹಾಗೆ ಕೆಲವೊಂದು ವಿಷಯಗಳು ನಮಗೆ ಅರ್ಥ ಆಗೋದು ಕಷ್ಟ ಈ ತಿರುಪ್ಪಾವೈನಲ್ಲಿ. ಯಾಕಂದರೆ ಇದು ವೇದಗಳ ವೇದ ಉಪನಿಷತ್ಗಳು ಕೂಡಿದೆ ಈ ತಿರುಪ್ಪಾವೈನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದನ್ನೆಲ್ಲ ನಮ್ಗೆ ಅರ್ಥ ಮಾಡಿಸ್ಕೋಬೇಕು ಅಂತಂದರೆ ನಮ್ಗೆ ಒಳ್ಳೆ ಒಬ್ಬರು ಆಚಾರ್ಯರು, ಗುರುಗಳು ಸಿಕ್ಕಿದಾಗ ಅವರು ನಮಗದನ್ನು ಬಿಡಿಸಿ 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 ಹೇಳ್ತಾ ಹೋಗ್ತಾರೆ. ಹೇಗೆ ನಾವು ಒಂದು ಹಲಸಿನಣ್ಣನ್ನು ಮನೆಗೆ ತಂದರೆ ಅದನ್ನು ಬಗ್ದು ತೆಗಿತೀವಿ ಅಲ್ವಾ, ಹಣ್ಣನ್ನು ಮಾತ್ರ ತೆಗಿತೀವಿ. ಹಾಗೆ ಈ ತಿರುಪ್ಪಾವೈಯಲ್ಲಿ ಒಂದು ನಿಗೂಢವಾದ ಎಷ್ಟೊಂದು ವಿಷಯಗಳು ಒಳಗಡೆ ಸೇರ್ಕೋತಾ ಇದೆ. ನಾವು ಪುನಃ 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 ತಿರುಪ್ಪಾವೈನ ಮಾಡ್ತಾ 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 ಬಂದಾಗ ನಮಗೆ ಆ ತಿರುಪ್ಪಾವೈನ ಒಂದೊಂದೇ ಪದರಗಳು ಓಪನ್ ಅಪ್ ಆಗ್ತಾ ಬರುತ್ತೆ. ಬಟ್ ಅದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಬಟ್ ಸಿಂಪಲ್ಲಾಗಿ ನೋಡಬೇಕು ಅಂತ ನಾವು ಯೋಚನೆ ಮಾಡಿದಾಗ First habit makes us perfect ಅಂತ ಬರುತ್ತೆ. ನಮ್ಮ ಹ್ಯಾಬಿಟ್ಗಳು ಚೆನ್ನಾಗಿದ್ದರೆ, ಅಂದರೆ ಬೇಗ ಏಳೋದು, ಸ್ನಾನ ಮಾಡೋದು, ದೇವ್ರ ಪೂಜೆ ಮಾಡೋದು, ಇದೆಲ್ಲ ನಾವು ಮಾಡ್ಕೋತಾ ಬಂದ್ರೇ, ನಮ್ಮ ಕರ್ತವ್ಯಗಳನ್ನು ನಾವು ಮಾಡ್ಕೋತಾ ಬಂದರೆ ಸಹ ಅದು ಭಗವಂತನಿಗೆ ಅರ್ಪಿತವಾಗುತ್ತೆ. ಹಾಗಾಗಿ ಯಾರ್ಯಾರು ಸುಮ್ಮ ಸುಮ್ಮನೆ ಮಲಗಿದಿರೋ ಅಂಥವರೆಲ್ಲ ಏಳಿ, ಎಲ್ಲರೂ ಎದ್ದು ನಾವು ಭಗವಂತನ, ಹೆಚ್ಚು ಕಡಿಮೆ ಭಗವಂತನ ಮನೆ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾಳೆ ಅನ್ನೋ ಭಾಸ ಬರಕ್ಕೆ ಶುರು ಆಗುತ್ತೆ. ತಿರುಪ್ಪಾವೈಯಲ್ಲಿ ಗೋದಾದೇವಿ ವೆಳ್ಳಿಪುತ್ತೂರಲ್ಲಿ ಇರೋ ಜನಗಳನ್ನೆಲ್ಲ ಎಬ್ಬಿಸಿ, ನಡೀರಿ ನಾವೆಲ್ಲ ಭಗವಂತನ ಮನೆಗೆ ಹೋಗೋಣ, ಭಗವಂತನ ಮೀಟ್ ಮಾಡೋಣ ಅಂತ ಒಂದು ಅರ್ಥದಲ್ಲಿ ಸಹ ಹೇಳ್ತಾ ಹೋಗ್ತಾಳೆ. ಏನು ಈ ವ್ರತನ ನಾವು ಇಲ್ಲಿ ಮಾಡ್ತಾ ಇದ್ದೀವಿ, ಅದು ಕಾತ್ಯಾಯನಿ ವ್ರತ ಅಂಥೇಳಿ ಗೊಲ್ಲಕನ್ಯೆಯರು ದ್ವಾರಕೆಯಲ್ಲಿದ್ದಾಗ ಮಾಡಿದರು. ಅಲ್ಲಿರೋ ಗೊಲ್ಲಕನ್ಯಕೆಯರು ಅಷ್ಟೇ, ಎಲ್ಲರೂ ಸೇರಿ ನಾವು ಕೃಷ್ಣನ್ ಮೀಟ್ ಮಾಡೋಕ್ಕೆ ಹೋಗೋಣ ಅಂದರೆ ಜೀವಾತ್ಮ ಪರಮಾತ್ಮ ಒಂದಾಗಬೇಕು ಅನ್ನೋ ಉದ್ದೇಶದಲ್ಲಿ ಈ ಎರಡೂ ವ್ರತಗಳು ನಡ್ಕೊಂಡು ಹೋಗ್ತಾ ಇವೆ. ನಮ್ಮ ತಪಸ್ಸಿಗೆ ಭಗವಂತ ಖಂಡಿತ ಒಲಿದು ವರವನ್ನು ಕೊಡ್ತಾನೆ. ಹಾಗಾಗಿ ನಾವು ಈ ವ್ರತವನ್ನು ಮಾಡಬೇಕು ಎಂದು ಗೋದಾದೇವಿ ಹೇಳ್ತಾ ಹೋಗ್ತಾಳೆ. ಈ ವ್ರತವನ್ನು ಹೇಗೆ ಮಾಡಬೇಕು ಅಂತ ಗೋದಾದೇವಿ ನಮಗೆ ಕೆಲವು ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾಳೆ ಹತ್ತು ಪದ್ಯಗಳಲ್ಲಿ. ಈಗ ನಾವು ಈ ವ್ರತವನ್ನು ಮಾಡಲಿಕ್ಕೆ ಶುರು ಮಾಡಿದ್ದೀವಿ. ಆಗಿನ ಕಾಲದಲ್ಲಿ ಕಾತ್ಯಾಯನಿ ವ್ರತ ಮಾಡಿದರು, ಶ್ರೀವಳ್ಳಿ ಪುತ್ತೂರಿನಲ್ಲಿ ಗೋದಾದೇವಿ ಜೊತೆ ವ್ರತವನ್ನು ಮಾಡಿದರು. ಈಗ ನಾವು ನಮ್ಮ ಕೃಷ್ಣನಿಗೆ ಭೇಟಿ ಆಗಲಿಕ್ಕೆ ಅಂತ ಪುನಃ ನಾವು ಈ ವ್ರತವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಮನೆಯೇ ನಾವು ಶ್ರೀವಳ್ಳಿ ಪುತ್ತೂರು ಅಂತ ಅನ್ಕೋಬೋದು, ದ್ವಾರಕೆ ಅಂತ ಹೇಳ್ಬೋದು. ಆ ಒಂದು ಭಾವನೆಯಲ್ಲೇ ನಾವು ಈ ವ್ರತವನ್ನು ಮಾಡ್ಕೋತಾ ಹೋಗ್ಬೋದು. ಹಾಗೆ ತಿರುಪತಿಯಲ್ಲಿ ಸುಪ್ರಭಾತ ಸೇವೆಯಲ್ಲಿ ಸುಪ್ರಭಾತವನ್ನು ನಿಲ್ಲಿಸ್ಬಿಟ್ಟು ತಿರುಪ್ಪಾವೈಯನ್ನು ಹಾಡ್ತಾರೆ. ಅಷ್ಟು ಶ್ರೇಷ್ಠವಾದ ಒಂದು ಜಾಗವನ್ನು ಈ ತಿರುಪ್ಪಾವೈ ಪದ್ಯಗಳಿಗೆ ಕೊಟ್ಟಿದ್ದಾರೆ. ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಕೃಷ್ಣ ಉಪದೇಶ ಮಾಡಿದ, ಆದರೆ ಈ ತಿರುಪ್ಪಾವೈಯಲ್ಲಿ ಭಗವತಿ ನಮಗೆಲ್ಲ ಭಗವತಿ ಗೀತೆಯಾಗಿ ತಿರುಪ್ಪಾವೈಯನ್ನು ಹಾಡಿದಾಳೆ. ಎಷ್ಟು ಸುಂದರವಾಗಿದೆ ನೋಡಿ.
ಭಗವಂತ ಭಗವತಿ ಇಬ್ಬರೂ ನಮ್ಮ ಒಳ್ಳೆಯದಕ್ಕೆ ಬಯಸ್ತಾರೆ, ಹಾಗೆ ನಮ್ಮ ಶ್ರೇಯಸ್ಸನ್ನೇ ಬಯಸ್ತಾರೆ. ಹಾಗೆ ನಮಗೆ ಆತ್ಮ ಸಾಕ್ಷಾತ್ಕಾರ ಆಗಬೇಕು ಅಂತ ಇದನ್ನೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ತಪಸ್ಸು ಅಂತ ಕರೀತಾರೆ. ವ್ರತ, ತಪಸ್ಸು ಇದೆಲ್ಲ ಕೇಳೋಕ್ಕೆ ತುಂಬ ಸಾಮಾನ್ಯ ಅನಿಸುತ್ತೆ, ಆದರೆ ಸ್ವಲ್ಪ ಕಠಿಣ. ಇದಕ್ಕೆಲ್ಲ ನಾವು ಕರೆಕ್ಟಾಗಿ ನೇಮಗಳು ನಿಯಮಗಳನ್ನು ಪಾಲಿಸ್ತಾ ಬಂದರೆ ಅದು ವ್ರತ ಮತ್ತು ತಪಸ್ಸಾಗುತ್ತೆ. ಯಾವಾಗ ನಾವು ಮಾಡಿರುವಂಥ ವ್ರತ ಮತ್ತು ತಪಸ್ಸು ಫಲಿಸುತ್ತೆ ನಿಮಗೆ ಗೊತ್ತೇ ಇದೆ, ಭಗವಂತ ನಮಗೆ ಒಲಿತಾನೆ. ತಿರುಪ್ಪಾವೈನ ಹನ್ನೊಂದನೇ ಪದ್ಯದ ತಾತ್ಪರ್ಯದ ಕಡೆ ಬರೋಣ. ಈ ಪದ್ಯದಲ್ಲಿ ಗೊಲ್ಲರು ಪಶು ಸಂಪತ್ತು ಮತ್ತು ವೀರ್ಯ ಶೌರ್ಯಗಳಿಂದ ತುಂಬಿದ್ರು ಅಂತ ಗೋದಾದೇವಿ ವರ್ಣಿಸ್ತಾಳೆ. ಕಟ್ರಂ ಕರವೈ ಕಣಂಗಳ್ ಪಲಕ್ಕರಂದು ಎಂಬ ಮಾತಿನಿಂದ ಈ ಗೊಲ್ಲರಿಗೆ ಕರೆಯುವ ಹಸುಗಳು ಗುಂಪು ಗುಂಪಾಗಿ ಇದ್ದವು ಎಂಬ ಭಾವವು ತೋರ್ಬರುತ್ತೆ. ಶಟ್ರಾರ್ ತಿರುವಳಲ್ ಶನ್ ಚಂದ್ರುಂ ಎಂಬ ಮಾತಿನಿಂದ ಅವರು ವೀರ್ಯಶೌರ್ಯದಿಂದ ಇದ್ದರು. ಗೊಲ್ಲರಿಗೆ ಯಾರಾದರೂ ವೈರಿಗಳಾದರೆ ಆ ವೈರಿಗಳು ಇವರ ಬಳಿ ಬಂದು ಇವರನ್ನು ಮುತ್ಕೋಬೇಕಾಗಿಲ್ಲ, ಇವರೇ ಆ ವೈರಿಗಳ ಇರುವಲ್ಲಿಗೆ ಹೋಗಿ ಅವರ ಸೊಕ್ಕನ್ನು ಅಡಗಿಸುತ್ತಿದ್ದರು. ಹಾಗೆ ಇವತ್ತಿನ ಗೋಪಿಕನ್ನಿಕೆ ಸ್ವರ್ಣಲತೆ ಎಂದು ವರ್ಣಿಸ್ತಾಳೆ. ಅಂದರೆ ಒಂದು ಹೇಗೆ ಕೃಷ್ಣ ಒಂದು ಮರ ಅಂತ ಇದ್ದರೆ ಅದಕ್ಕೆ ಹೇಗೆ ಒಂದು ಬಳ್ಳಿ ಹಬ್ಕೊಂಡು ಹೋಗುತ್ತೋ ಆ ಥರ ಇವಳು ಸ್ವರ್ಣಲತೆಯಾಗಿ ಬಹಳ ಸುಂದರವಾಗಿ ಇದ್ಲು. ಹಾಗೆ ಭಗವಂತನ ಮರನ ಆಶ್ರಯಿಸುವಂತೆ ಶ್ರೀಕೃಷ್ಣನನ್ನು ಆಶ್ರಯಿಸಿದ್ದಳು ಇವಳು. ಗೋಕುಲದಲ್ಲಿ ಎಲ್ಲರೂ ಇವಳಿಗೆ ಬಂಧು ಬಾಂಧವರು ಎಂಬುದು ಶುಟ್ರತ್ತ ತೋಳ್ಮಾರ್ ಎಂಬ ಪದ ಸೂಚಿಸುತ್ತೆ. ಪುನ್ಮಯಲ್ ಎಂದು ಇವಳನ್ನು ನವಿಲಿಗೂ ಮುಗಿಲ್ವಣ್ಣನ್ ಎಂದು ಕೃಷ್ಣನನ್ನು ಮೇಘಕ್ಕೂ ಹೋಲಿಸಿರುವುದು ಸ್ವಾರಸ್ಯಕರವಾದದ್ದು. ಮೇಘವನ್ನು ಕಂಡು ನವಿಲು ನಲಿದಾಡುವಂತೆ ಕೃಷ್ಣನನ್ನು ಕಂಡು ನೀನು ಆನಂದ ಪರವಶಳಾಗು. ಪರವಶಳಾಗಿ ಇದ್ಬಿಟ್ರೆ ನಾವೆಲ್ಲ ಕೃಷ್ಣನ ಹೆಸರು ಹೇಳ್ತಾ ಇದ್ದೀವಿ, ಆದರೂ ನೀನು ನಮ್ಮೊಡನೆ ಬಂದು ಸೇರದೆ ಮಲಗಿರುವ್ಯಾ ಅಂತ ಗೋದಾದೇವಿ ಅವಳನ್ನು ಎಬ್ಬಿಸ್ತಾ ಇದ್ದಾಳೆ. ಈ ಪದ್ಯದಲ್ಲಿ ಕುಟ್ರಮಿಲ್ಲಾದ ಎಂಬ ಶಬ್ದ ಗೊಲ್ಲರ ಹಸುಗಳು ಪಾಲಿಸಿ ಹಸು ಕರೆಯುವರು, ಶತ್ರುಗಳನ್ನು ಅಡಗಿಸುವರು, ಅವರು ದೋಷರಹಿತರು. ಅವರವರ ಜಾತಿಗೆ ತಕ್ಕ ಧರ್ಮವನ್ನು ನಾವು ಭಗವತ್ ಕೈಂಕರ್ಯ ಎಂಬ ಭಾವನೆಯಿಂದ ನಡೆಸಿದರೆ ನಮಗೆ ಯಾವ ರೀತಿ ಪಾಪವೂ ಬರುವುದಿಲ್ಲ ಎಂದು ಈ ಪದ್ಯದಲ್ಲಿ ಆಚಾರ್ಯರು ವ್ಯಾಖ್ಯಾನಿಸ್ತಾರೆ. ಹಸುಗಳು ಹಾಲನ್ನು ನೀಡುವಂತೆ ಭಕ್ತರು ಭಾಗವತರು ಜ್ಞಾನ ದಾನ ಮಾಡುವರು. ಹೀಗೆ ಜ್ಞಾನವನ್ನು ಸಂಪತ್ತಿನಿಂದ ಕೂಡಿದ ಭಾಗವತರನ್ನು ಕುರಿತು ಅವರು ಅನುಭವಿಸುತ್ತಿರುವ ಭಗವತ್ತಾನಂದದ ಅನುಭವ ಎಲ್ಲರಿಗೂ ಲಭಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ಪದ್ಯದ ಭಾವಾರ್ಥವನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀಮನ್ನಾರಾಯಣ. ಆಂಡಾಳ್ ತಿರುವಳಿಗಡೆ ಶರಣು.